K R S ಪಕ್ಷಕ್ಕೆ ಜಿಲ್ಲಾ ಉಪಾಧ್ಯಕ್ಷರಾಗಿ ಅರುಣ್ ಕುಮಾರ್ ಆಯ್ಕೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಪ್ರವಾಸಿ ಮಂದಿರದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿಗಳ ಮೇರೆಗೆ KRS ಪಕ್ಷದ ನೆಲಮಂಗಲ ತಾಲೂಕಿನ ಸಮಿತಿಯನ್ನು ಪುನರ್ರಚನೆ ಮಾಡಲಾಯಿತು. ಇದರಲ್ಲಿ ತಾಲೂಕು ಅಧ್ಯಕ್ಷರಾಗಿ ಹನುಮಂತರಾಜು, ತಾಲೂಕು ಉಪಾಧ್ಯಕ್ಷರಾಗಿ ಯತೀಶ್, ತಾಲೂಕು ಕಾರ್ಯದರ್ಶಿ ಮುನಿರಾಜು, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರ್, ತಾಲೂಕು ಸಹ ಕಾರ್ಯದರ್ಶಿ ನಾಗೇಶ್, ತಾಲೂಕು ಉಸ್ತುವಾರಿ ಬೋರೇಗೌಡ, ತಾಲೂಕು ಸಹ ಉಸ್ತುವಾರಿ ಗಂಗರಾಜು, ತಾಲೂಕು ಸಂಘಟನಾ ಕಾರ್ಯದರ್ಶಿಯಾಗಿ ಸುರೇಶ್ ಅವರನ್ನು ಆಯ್ಕೆ ಮಾಡಲಾಯಿತು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಜಿಲ್ಲಾ ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ನನ್ನನ್ನ ಮೊದಲು ತಾಲೂಕು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದು, ಆಗ ನಾನು ಹಲವು ಭ್ರಷ್ಟ ಅಧಿಕಾರಿಗಳ ಮೇಲೆ ಎಫ್ಐಆರ್ ಮಾಡಿಸಿದ್ದೇನೆ. ಪಕ್ಷ ನನ್ನನ್ನ ಗುರುತಿಸಿ ದೊಡ್ಡ ಜವಾಬ್ದಾರಿಯನ್ನ ನೀಡಿದ್ದಾರೆ. ಅವರ ವಿಶ್ವಾಸವನ್ನು ನಾನು ಕಾಪಾಡಿಕೊಳ್ಳುತ್ತೇನೆ. ನನ್ನ ಏಕೈಕ ಗುರಿ ಲಂಚಮುಕ್ತ ಕರ್ನಾಟಕವನ್ನು ಮಾಡುವವರೆಗೂ ನನ್ನ ಹೋರಾಟ ನಿಲ್ಲುವುದಿಲ್ಲ ಎಂದು ಸಂತಸ ವ್ಯಕ್ತಪಡಿಸಿದರು.
ನಾನು ಅರುಣ್ ಕುಮಾರ್, ನೆಲಮಂಗಲದ KRS ಪಕ್ಷದಿಂದ ತಾಲೂಕು ಅಧ್ಯಕ್ಷನಾಗಿದ್ದೆ. ಎರಡು ಕಳೆದ ಎರಡು ಮೂರು ವರ್ಷಗಳಿಂದ ನಮ್ಮ ಕೈಲಾದಷ್ಟು KRS ಪಕ್ಷದಿಂದ ಅನೇಕ ಹೋರಾಟಗಳನ್ನ ಮಾಡಿ, ಅನೇಕ ಒಂದು ಭ್ರಷ್ಟಾಚಾರಗಳನ್ನ ನಿಲ್ಲಿಸಿ, ಮತ್ತೆ ತುಂಬಾ ಜನ ಭ್ರಷ್ಟರ ವಿರುದ್ಧ ಕಂಪ್ಲೇಂಟ್ ಮಾಡಿಸಿ, ಕೆಲವೊಬ್ಬರನ್ನ ಸಸ್ಪೆಂಡ್ ಮಾಡಿಸಿ ಇದ್ದಿದ್ರಿಂದ ನಮ್ಮ KRS ಘಟಕದಿಂದ ನನ್ನನ್ನು ಜಿಲ್ಲಾ ಉಪಾಧ್ಯಕ್ಷನಾಗಿ ಆಯ್ಕೆ ಮಾಡಿದ್ರು. ಆದ ಕಾರಣ ಈಗ ಒಂದು ನಾವು ಹೊಸದಾಗಿ ನಮ್ಮ ನೆಲಮಂಗಲ ತಾಲೂಕ್ ಘಟನೆ ತಾಲೂಕ್ ಘಟಕನ ರಚನೆ ಮಾಡಿದ್ದೀವಿ. ನಮ್ಮ ಹನುಮಂತರಾಜು ಅವ್ರನ್ನ ತಾಲೂಕ್ ಅಧ್ಯಕ್ಷನಾಗಿ ರಚನೆ ಮಾಡಿ, ಯತೀಶ್ ಅವ್ರನ್ನ ಉಪಾಧ್ಯಕ್ಷನಾಗಿ ಮಾಡಿ, ನಮ್ಮ ಕುಮಾರ್ ಅವ್ರನ್ನ ಕಾರ್ಯದರ್ಶಿಯನ್ನಾಗಿ ಮತ್ತು ಕೆಲವರನ್ನ ಸಹ ಕಾರ್ಯದರ್ಶಿಯಾಗಿ ಮತ್ತೆ ಉಸ್ತುವಾರಿಗಳನ್ನು ನೇಮಕ ಮಾಡಿದ್ದೀವಿ. ಏನ್ ನಮ್ಮೊಂದು KRS ಪಕ್ಷದಿಂದ ಕಳೆದ ಎರಡು ಮೂರು ವರ್ಷಗಳಿಂದ ಅನೇಕ ಹೋರಾಟಗಳನ್ನ ಮಾಡ್ತಾ ಭ್ರಷ್ಟಾಚಾರನ ಇವತ್ತು ಭ್ರಷ್ಟಾಚಾರ ಒಂದು ಅನೇಕ ಇವತ್ತು ನಮ್ಮ ಪಕ್ಷದ ಹೆಸರು ಹೇಳಿದ್ರೆ ಅಲ್ಲಿ ಭ್ರಷ್ಟಾಚಾರ ಅನ್ನೋದೇ ನಡೆಯೋದಿಲ್ಲ, ನಮಗೆ ಗೊತ್ತಿರೋ ಹಾಗೆ. ಆ ಕದ್ದು ಮುಚ್ಚಿ ನಡೀತಾ ಇದೆ, ಬಟ್ ಇನ್ಮೇಲೆ ಅದನ್ನು ಕೂಡ ನಾವು ನಿಲ್ಲಿಸ್ತೀವಿ. ಹಾಗಾಗಿ ನೆಲಮಂಗಲ ತಾಲೂಕಿನಲ್ಲಿ ಅನೇಕ ಒಂದು ಭ್ರಷ್ಟಾಚಾರಗಳನ್ನ ನಿಲ್ಲಿಸಿ ಅನೇಕ ಹೋರಾಟಗಳನ್ನ ನಮ್ಮ ಕೈಲಾಗಿದ್ದ ಮಟ್ಟಿಗೆ ನಾವು ಮಾಡಿದ್ದೀವಿ. ಇನ್ನು ಮುಂದಕ್ಕೂ ಸಹ ನಮ್ಮ ಏನು ತಾಲೂಕ್ ಘಟಕ ರಚನೆ ಮಾಡಿದ್ದೀನಿ, ಆ ತಾಲೂಕ್ ಘಟಕದ ಸದಸ್ಯರು ಕೂಡ ಇನ್ಮೇಲೆ ನೆಲಮಂಗಲದ ಜನತೆಯ ಪರವಾಗಿ ತಾಲೂಕ್ ಆಫೀಸ್ ಆಗಿರ್ಬೋದು, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ನಗರಸಭೆ ಆಗಿರ್ಬೋದು, ಇನ್ನ ಯಾವುದೇ ಸರ್ಕಾರಿ ಇಲಾಖೆಗಳಾಗಿರ್ಬೋದು, ಇದರಲ್ಲಿ ಜನರ ಪರವಾಗಿ ಒಂದು ನೊಂದವರ ಜನರ ಪರವಾಗಿ ಮತ್ತೆ ಭ್ರಷ್ಟಾಚಾರ ಇಲ್ದಂಗೆ ನಮಗೆ ಈ ಭ್ರಷ್ಟಾಚಾರ ಮುಕ್ತ ನೆಲಮಂಗಲವಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಕೊಂಡಿದ್ದಾರೆ. ಹಂಗಾಗಿ ನಾನು ಅವ್ರಿಗೆ ಶುಭ ಕೋರುತ್ತಾ, ಇನ್ನು ಮೇಲಕ್ಕೆ ನಾವೇನು KRS ಪಕ್ಷ ಇದ್ದೀವಿ, ನಾವು ಯಾವುದೇ ಭ್ರಷ್ಟಾಚಾರ ನಡೆಯೋದಕ್ಕೆ ಬಿಡೋದಿಲ್ಲ. ಅನೇಕ ಭ್ರಷ್ಟಾಚಾರಗಳು ನಡೀತಾ ಇದಾವೆ ಆ ತಾಲೂಕಿನಲ್ಲಿ, ಗೊತ್ತಿಲ್ಲದೆ ಆಗೋ ಗೊತ್ತಿಲ್ಲದೆ ಇರೋ ಆಗ. ಆದ್ರೆ ಇನ್ಮೇಲೆ ನಮ್ಮ ಕೈಲಾದ ಮಟ್ಟಿಗೆ ಅದನ್ನ ನಿಲ್ಲಿಸಿ ಈ ಒಂದು ನಮ್ಮ KRS ಪಕ್ಷದ ಏನು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮೂಲನೆ ಮಾಡಬೇಕು, ಅದನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಮ್ಮೆಲ್ಲರಿಗೂ ಸಹ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೆ ನಾವು ಮಾಡ್ತೀವಿ, ಅನೇಕ ಕೆಲಸಗಳನ್ನ ಮಾಡಿದೀವಿ KRS ಪಕ್ಷದವರು, ಇನ್ನು ಮುಂದಕ್ಕೂ ಸಹ ಮಾಡ್ತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.